ಸುತ್ತಮುತ್ತಲು ಸಂಜೆ ಕತ್ತಲು, ಸುತ್ತಮುತ್ತಲು ಸಂಜೆ ಕತ್ತಲು, ಮೆಲ್ಲೆ ಇದೆ ಸ್ವರ್ಗ. ಎಲ್ಲ ತೇಲಾಡುವ, ಎಲ್ಲ ಹೋಲಾಡುವ, ಕುಣಿಯೋಣ ನಲಿಯೋಣ. ಸುತ್ತಮುತ್ತಲು ಸಂಜೆ ಕತ್ತಲು, ಮೆಲ್ಲ ಮೆಲ್ಲಗೆ ಮೈಯ ಮುಟ್ಟಲು, ಇಲ್ಲೇ ಬಂತು ಸ್ವರ್ಗ. ಎಲ್ಲ ತೇಲಾಡುವ, ಎಲ್ಲ ಹೋಲಾಡುವ. ಎಣ್ಣೆ ಬೇಕೇನ್ರಿ? ಎಣ್ಣೆ, ಕೊಬ್ಬರಿ ಎಣ್ಣೆ, ಶೇಂಗಾ ಎಣ್ಣೆ, ಒಳ್ಳೆ ಎಣ್ಣೆ, ಎಲ್ಲ ಎಣ್ಣೆ ಸಸ್ತಾ ಮಾಲು ಸಸ್ತಾ ಸಿಗತ್ರಿ ಅಪ್ಪ. ಬಹಳ ಕಡಿಮೆ ಐತ್ರಿ ನೋಡ್ರಿ. ಸದ್ಯಕ್ಕ ಜಾತ್ರೆನೂ ಬಂತ್ರಿ ಬೆಳಿಗ್ಯಾಗ, ಅದಕ್ಕೆ ಎಣ್ಣೆ ವ್ಯಾಪಾರ ಹಿಡ್ದೇವ್ರಿ ನಾವು. ಹಿಂಗ ಸುತ್ತಮುತ್ತ ಎಲ್ಲ ಕ್ಯಾರಿಗೆ ಒಂದಾನೆ ಬೀರ್ಲಮಕ್ಕಿ ಬಡಾಡ ಎಲ್ಲಾ ತಿರ್ಗೀವ್ರಿ. ಹಿಂಗ ಬೇಡ್ಕಣಿಂದ ಬಂದೇವ್ರಿ. ಈಗ ಸದ್ಯಕ್ಕ ವರ್ತೆ ಕೊಂಡು ಬಂದು ನಿಂತೀವಿ ನೋಡ್ರಿ ನಾವು. ವ್ಯಾಪಾರ ಹಂಗ ಸುಮಾರಕ್ಕೆ ನಡೆಯಕತ್ತೈತ್ರಿ.
ನೀ ಯಾಕ ಬರುವಲ್ಲಿ ನಮ್ಮ ಹುಳ್ಳಿ ದಂಡಿಗೆ, ಬರಿ ಕುಂತ ನೋಡಕತ್ತಿ ನಿಮ್ಮ ಮನೆ ಮುಂದಿನ ಕಟ್ಟಿ. ನೀ ಯಾಕ ಬರುವಲ್ಲಿ ನಮ್ಮ ಹುಳ್ಳಿ ದಂಡಿಗೆ, ಬರಿ ಕುಂತ ನೋಡಕತ್ತಿ ನಿಮ್ಮ ಮನೆ ಮುಂದಿನ ಕಟ್ಟಿ. ಹೊಂಟೇನಿ ಕಾಲೇಜಿಗ ಸುಳಿವಲ್ಲಿ ನಮ್ಮನೆಗ, ಹೊಂಟೇನಿ ಕಾಲೇಜಿಗ ಸುಳಿವಲ್ಲಿ ನಮ್ಮನೆಗ, ಬರುವಲ್ಲಿ ನಮ್ಮನೆಗ, ಬರುವಲ್ಲಿ.
ಕೃಷ್ಣ.
ಕೈಯ ಮಾಡ್ಯಾನ ಕಣ್ಣ ಹುಡುಗ, ನನ್ನ ನೋಡಿ ನಗುತ್ತಾನ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ. ಕೈಯ ಮಾಡ್ಯಾನ ಕಣ್ಣ ಹುಡುಗ, ನನ್ನ ನೋಡಿ ನಗುತ್ತಾನ. ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ. ದಿನ ಮಲಗುವಾಗ ಮೆಸೇಜ್ ಮಾಡಿ, ದಿನ ಮಲಗುವಾಗ ಮೆಸೇಜ್ ಮಾಡಿ I love you ಅಂತಾನ. ನಮ್ಮ ಮಾವನ ಮಗ, ನಮ್ಮ ನಾಟಕ ಹುಡುಗ.
ಚಂದ್ರಿಕಾಳು ಸೀರೆ ಉಟ್ಟು ನಿಂದ್ರುವಲ್ಲಿ ನೆಲದ ಮ್ಯಾಲ, ಡಂಗ್ರ ಬಂಗ್ರ ಎದ್ದು ನೀನು ಒಂಟಿಯಲ್ಲ, ನನ್ನ ಚಿತ್ತದಾಗಾಗಿ ಹೋದಿ ದಾಕಲ್ಲ. ಇಂಥ ಹುಡುಗಿ ಮ್ಯಾಲ ಬಿದ್ದವ ನಮ್ಮ ದ್ಯಾಲ, ಸುತ್ತಮುತ್ತ ಯಾರು ಇಲ್ಲ ಹಂಗ ಬರ ಬಿಲ್ಕುಲ್ಲ. ಹೆಂಗಾರ ಬಾರ ಹುಡುಗಿ, ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ. ಚಿನ್ನಕಾಣಿ ಸೀರೆ ಉಟ್ಟು ನಿಂದ್ರುವಲ್ಲಿ ನೆಲದ ಮೇಲ, ಡಂಗವಂಗ ಎದ್ದು ನೀನು ಹೊಂಟಿಯಲ್ಲ, ನನ್ನ ಚಿತ್ತದಾಗಾಗಿ ಹೋದಿ ಸಾಕಲ್ಲ. ಇಂಥ ಹುಡುಗಿ ಮ್ಯಾಲ ಬಿದ್ದವನ ಮದ್ಯಾಲ, ಸುತ್ತಮುತ್ತ ಯಾರು ಇಲ್ಲ ಹಂಗ ಬಾರ ಬೀಳ್ಕೊಲ್ಲ. ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ, ನೀ ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ.
ಪೋಸ್ ಕೊಟ್ಟನ, ಫೋನ್ ನಂಬರ್ ಕೊಟ್ಟನ, ಪೋಸ್ ಕೊಟ್ಟನ, ಫೋನ್ ನಂಬರ್ ಕೊಟ್ಟನ. ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ ಕೈಯ ಗೊಂದ ವಾಚ ಕಟ್ಟನ. ನಮ್ಮ ನಾಟಕದ ಹುಡುಗ ಕೈಯ ಗೊಂದ ವಾಚ ಕಟ್ಟನ. ಪೋಸ್ ಕೊಟ್ಟನ, ಫೋನ್ ನಂಬರ್ ಕೊಟ್ಟನ, ಪೋಸ್ ಕೊಟ್ಟನ, ಫೋನ್ ನಂಬರ್ ಕೊಟ್ಟನ. ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ ಕಾಲಗೊಂದ ದಾರ ಕಟ್ಟನ. ನಮ್ಮ ಮಾವನ ಮಗ ಕಾಲಗೊಂದ ದಾರ ಕಟ್ಟನ.
ಬಾಬಾರ ರಾತ್ರಿ ಆತ, ಬಾಬಾರ ರಾತ್ರಿ ಆತ, ಜಾಗರಣೆ ಖಾತ್ರಿ ಆತ. ಮೈಯ ಗೊಬ್ಬ ಕಳ್ಳವನಲ್ಲ, ಸುಮ್ಮನೆ ಇರಾಕೆ ಬಿಡಾಕೆ ಇಲ್ಲ. ಬಾಬಾರ ರಾತ್ರಿ ಆತ, ಜಾಗರಣೆ ಖಾತ್ರಿ ಆತ. ಮೈಯ ಗೊಬ್ಬ ಕಳ್ಳವನಲ್ಲ, ಸುಮ್ಮನೆ ಇರಾಕೆ ಬಿಡಾಕೆ ಇಲ್ಲ. ಬಾಬಾರ ರಾತ್ರಿ ಆತ, ಜಾಗರಣೆ ಖಾತ್ರಿ ಆತ.
ಇರ ಮಗ, ನಾವು ಬರೀ ರಾತ್ರಿ ಬರೋದು, ಬೆಳಗ್ಗೆ ಓಡೋಗೋದಾಗೈತಿ ನಮ್ ಕೆಲಸ. ನೀ ಯಾಕೆ ಇದು ಮಾಡ್ತಿ? ಹುಡುಗೀರಂದ್ರೆ ಹುಡುಗೀರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಬೆಣ್ಣೆ ಮಾತಿಗೆ ಬೆಲಗಾರೋದ್ರೆ ಬಪ್ಪರಾತೀರಪ್ಪ. ಹುಡುಗೀರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಬೆಣ್ಣೆ ಮಾತಿಗೆ ಬೆಲಗಾರೋದ್ರೆ ಬಪ್ಪರಾತೀರಪ್ಪ.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ? ಹೇಗೆ ನಾ ಹಾಡಲಿ ಕೇಳಿ ಹೂಗಳೇ? ಯಾರೆ ನೀನು ರೋಜಾ ಹೂವೇ, ಯಾರೆ ನೀನು ಮಲ್ಲಿಗೆ ಹೂವೇ, ಯಾರೆ ನೀ ಚೆಲುವೆ, ಯಾರೆ ನೀ ಒಲವೇ?
मुझे कुछ कुछ हो गया, ये तो चुचु चुचु विषय। मुझे कुछ कुछ हो गया, ये तो चुचु चुचु विषय। दिल का पागल हो गया, ಇದು ವಾಸಿಯಾಗದ ಚುಚು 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 ವಿಷಯ.
नैनों में सपना, सपनों में सजना, सजना की दिल हो गया, नैनों में दिल हो गया, नैनों में दिल हो गया।
ಕಾಮಾವ ಜೈಲ ಹುಷೀರು ವೈಲ. ಬೇಡ ಬೇಡ ಮತ್ತ ಹೇಳೋಣ ಹೇಳ.
ಹೇಳ ಹೇಳ ಅಂತ ಹೇಳ.
ಕಾಮವ ಜೈಲ ಉಸಿರುವೈಲ, ಕಾಮವ ಜೈಲ ಉಸಿರುವೈಲ, ಹೋಗುತ್ತೈ ರಿಕ್ಷಾವಲ್ಲ, ಒಟ್ಟು ಮಟ್ಟು ಹೋಗುತ್ತೈ ರಿಕ್ಷಾವಲ್ಲ, ಹೋಗುತ್ತೈ ರಿಕ್ಷಾವಲ್ಲ, ಒಟ್ಟು ಮಟ್ಟು ಹೋಗುತ್ತೈ ರಿಕ್ಷಾವಲ್ಲ.
ನೀ ಯಾರ ಯಾವ ಊರ, ನೀ ಯಾರ, ನೀ ಯಾವುದು ನಿನ್ನ ಊರ, ಬಿಟ್ಟು ಬಂದಿ ಎಲ್ಲ ಹುಡುಗಿ ನಮ್ಮೂರ ಕುಣಿಯಾಕ, ನೀ ಯಾಕ ಬಂದಿ ಹುಡುಗಿ ನಮ್ಮ ಕುಣಿಯಾಕ, ನೀ ಯಾರ ಯಾವುದು ನಿನ್ನ ಊರ, ಬಿಟ್ಟು ಬಂದಿ ಎಲ್ಲ ಹುಡುಗಿ ನಮ್ಮೂರ ಕುಣಿಯಾಕ.
ಅಬ್ಬ ನೀನು ಟವಲ್ ಹಾಕೊಳ್ಳೋದಿಲ್ಲ ಮಣ ಮೈಕ ತೆಗೆದು ಬಿಟ್ಟಿ ನೀನು.
ಟವಲ್ ಹಾಕೋಕೆ ಹಿಂಗ್ಲ
ಏನು ಪಾಪ ಮಾಡಿದ್ರು ರಾಧಾಕೃಷ್ಣ ಬೇರೆದವ ಮದ್ವೆದ ಆರಾಧಿನ. ಏನು ಪಾಪ ಮಾಡಿದ್ರು ರಾಧಾಕೃಷ್ಣ ಬೇರೆದವ ಮದ್ವೆದ ಆರಾಧನ. ದೈವಾನು ದೇವತೆ ದೂರಾದನು, ನಾವೆಲ್ಲಿ ಒಂದಾಗಬೇಕು ಮಾನವರು. ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡು ಕುಂತೇನ, ಕಲಿಯುಗದ ಕೃಷ್ಣನ ನಾನು. ಹೋಗತ್ತಾಗ ಸಪ್ಪಟ್ಟು ಎಲ್ಲೆಲ್ಲೋ ಹೋಗಕತ್ತೈತಿ. ತತ್ತಿ ಬೇಕಿಲ್ರಿ ತತ್ತಿ, ಬರ್ರಿ ಬರ್ರಿ, ಯಾರಿಗ್ ಬೇಕು ಪಟ ಪಟ ಬರ್ರಿ, ತತ್ತಿ ತತ್ತಿ.
ಏನ ಹುಡುಗಿ ನೀನು ಒಟ್ಟ ಕಾಗಿ ಒದ್ರಂಗ ಒದ್ರಾಕತ್ತಿ ಎಲ್ಲ, ಏನ್ ಮಾಡಕತ್ತಿ ಬಂದಿ ಇಲ್ಲಿ?
ಏನ ಏ ಸುಮ್ಮನೆ ಇರೋ ಮರೆಯ. ನೋಡ್ರಿ, ನಮ್ಮ ಕೋಳಿ ಬೆಳಗಿನ ಜಾವ ಒಂದ ಆಗೋತಡ ಒಳ್ಳೆ ತಂಪಾದ ಗಾಳಿಗೆ ಕೂಗಿದ್ರ ಅಂದ್ರ ಈಗ ತೊತ್ತಿ ತಿಂದ್ರ ಸಾಕು, ಒಂದು ನಮ್ಮನೆ ಜೀವಕ್ಕೆ ಒಳ್ಳೆ ತಂಪು ತಂಗಾಳಿ ಬಿಸ್ದಂಗ ಆಗತಿ. ಯಾರೇ ಬೇಕು ಬರ್ತಿ ಬರ್ರಿ. ಅವಾಗಿಂದ ಬರಕತ್ತೀನಿ, ಬರೀ ನೋಡೋದ ಯಾವ ಬರಂಗಿಲ್ಲ ಅಂತವಲ್ಲ. ಬರ್ತೀಯ? ಬರೋದು ಬ್ಯಾಡ, ನೀನು ಅಲ್ಲೇ ಇರು, ಚಳಿ ಹತ್ತಿದ್ ನಿನಗೆ, ಅದಕ್ಕ ಬರ್ಬೇಡ. ಏಯ್ ಯಾರಲ್ಲ ನೀನು?
ಯಾರ್ ನೀನವ?
ಏ ನೀನ್ ಯಾರು ಮರೆಯ?
ನಮ್ಮೂರಿಗೆ ಬಂದಯ್ಯ ನೀನ ಈ ಕೇರಿ ಬಂದಿದಿ, ನೀನ ವಟ ವಟ ಅನ್ನಕತ್ತಿದಿ, ನೀನೇನು ಕಾಗಿಯಾಗಿ ಹುಟ್ಟಿದ್ದೇನು ಮತ್ತ?
ಹಾ ಹೌದು. ಏಯ್ ಸುಮ್ಮನೆ ಬಾಯಿ ಮುಚ್ಚು ಮರೆ. ಬೆಳಗ್ಗೆ ಜಾವನ ಬಂದ್ ಬಂದು ಒಟ ಒಟ ಅಂತಿದ್ದಿಲ್ಲ, ನೀನೇ ಕಪ್ಪಿಯಾಗಿ ಹುಟ್ಟಿದ್ದೀನ?
ನಾನು ಕಪ್ಪಿಯಾಗಿ ಹುಟ್ಟಿದ್ದ ಅಂತ ತಿಳ್ಕ, ನೀನೇನು ಹಿಂದಿನ ಜನ್ಮದಾಗ ಕಾಗಿಯಾಗಿ ಹುಟ್ಟಿದ್ದೇನಂತ ನಂಗೆ ಯಾಕೋ ಡೌಟ್ ಆತ.
ಹಾ ಓ ನಾವು ಹಿಂದಿನ ಜನ ಕಪ್ಪಿ ಹಾಕ್ತೀವೋ ಕಾಗಿ ಹಾಕ್ತೀವೋ ದೇವ್ರಿಗೆ ಗೊತ್ತು. ಅದನ್ನ ಬಿಟ್ಟು ಯಾಕೆ ಸುಮ್ಮನೆ ಇಲ್ಲ ಸಲದ ಮಾತಾಡ್ತೀವೋ ಮರೆಯ ನೀನಾದ್ರೂ? ಯಾರು ನೀ?
ಅಲ್ಲ ಅಲ್ಲ ಹುಡುಗಿ, ನೀನ್ ಈ ನಮೂನಿ ಒದರಾಕತ್ತಿದ್ರ ನಾನ್ ಹೆಂಗ್ ವ್ಯಾಪಾರ ಮಾಡ್ಬೇಕು ಅಂತೀನಿ.
ಹಾ ಹೇಳು ಏನು? ಹಾ ಮತ್ತ ಹೌದು ಹೋಗ್ಲಿ ಬಿಡು, ನೀನ್ ಯಾರು ಅನ್ನೋದು ಗೊತ್ತಾಗಿಲ್ಲ. ಎಣ್ಣೆ ಮಾರೋಣ.
ಹೂನವ, ನಾನು ಎಣ್ಣೆ ಮಾರವ, ನೀ ತತ್ತಿ ಮಾರಾಗಿದೆ.
ಹಾ
ಎಲ್ಲಿದ್ದೀ ನಿಂದೂರು?
ಏನ ಎಣ್ಣೆ ಮಾರೋಣ ಊರು ಕೇಳಕತ್ತೀಯ? ನಾನು ಊರು ಜಬ್ಗುಂಡಿ ಅಂತ. ನಿಮ್ಮ ಊರು ಯಾವುದು?
ಅದೇ ಜಬ್ಬುಲ್ಗುಂಡಿ ಪಕ್ಕದಾಗ ನಮ್ಮದು ಬಚ್ಚಲ ಗುಂಡಿ.
ಹಾ ಅಯ್ಯಯ್ಯೋ, ಇದ್ಯಾವ ಊರು? ಬಚ್ಚಲಗುಂಡಿ. ಹೋಗ್ಲಿ ಬಿಡು, ಸೂಪರ್ ಆಗಿದೆ ಬಚ್ಚಲಗುಂಡಿ.
ಅಂದಂಗ ನಿಂದು ಹೆಸರೇನಂದಿ?
ಹಾ, ನನ್ನ ಹೆಸರು ರತ್ನಬಾಯಿ ಅಂತ. ನಿಮ್ಮ ಹೆಸರು ಏನು?
ನಂದು ವೀರಭದ್ರ ಅಂತ. ನೀನು ಪ್ರೀತಿಯಿಂದ ವೀರಭದ್ರ ಅಂತ ಕರಿ, ಬೇಜಾರಿಲ್ಲ.
ಹಾ, ಅಯ್ಯೋ ಯವ್ವ ದೇವ್ರಿ, ನಿನ್ನ ಪ್ರೀತಿಯಿಂದ ವೀರು ವೀರು ಅಂತ ಕರಿಬೇಕು ಅಂತಿದ್ದಿ, ಆದ್ರೆ ಬಾಡ್ಯಾಗ ಒಂದೆರಡು ಮೂಳೆನೇ ಇಲ್ವಲ್ಲೋ ಸರಿಯಾಗಿ, ಹೆಂಗ ಕರೀಲೋ ನಾ ನಿನ್ನ ವೀರು ಅಂತ?
ಮೂಳೆಗಿದ್ದಿದ್ರು ಮೂಳೆ ಇದೆ ಒಂದು ತಿಳ್ಕೊಳಕ್ ಹೋಗೋಣ.
ಹಾ, ಹೌದಾ?
ಈ ಮೂಳೆ ಎಲ್ಲೆಲ್ಲಿ ಎಷ್ಟೆಷ್ಟು ಜಾಗದಾಗ ಎಷ್ಟೆಷ್ಟು ಕೆಲಸ ಮಾಡಿತಾನ ನಮಗ ಗೊತ್ತಿಲ್ಲ.
ಯವ್ವ ಯವ್ವ ಯವ್ವ, ಸದ್ಯ ನೋಡು, ಹಳೇದೇನೋ ಆಗೋಯ್ತು, ಈಗ ಹಂಗ ಮಾಡಕ್ ಹೋಗ್ಬೇಡ, ಯಾಕಂದ್ರೆ ಹೊಸದೊಂದು ಮನೆಗೆ ಬಂದೈತಿ, ಹುಷಾರಾಗಿ ಜೋಪಾನ ಅಂತ.
ಹೊಸ ಬದುಕು ಕಟ್ಕೋಬೇಕು ಅಂತಾನೆ ಕಟ್ಕೊಂಡಿವಿ, ಆದ್ರೆ ಹೊಸದಾಗಿ ಮತ್ತೊಂದು ಇರ್ಲಿ ಅಂತಾನು ಬಂದೀವಿ.
ಹೌದು, ಮತ್ತ ಅದಕ್ಕ ಇಲ್ಲೊಂದು ಸೇನಾರ ಮಾಡ್ಕೊಂಡು ಕ್ಯಾಚ್ ಹಾಕೋಣ ಅಂತ ಬಂದ್ಬಿಟ್ಟಿ. ಹೋಗ್ಲಿ ಬಿಡಪ್ಪ, ಆತು. ಎಣ್ಣೆ ಮಾರೋಣ, ಮತ್ತೆ ಎಣ್ಣೆ ಕೊಡ್ತೀಯಾ ನೀನು?
ಅಲ್ಲೋ ರತ್ನಿ, ನೀನು ಎಣ್ಣಿ, ನಾನು ಎಣ್ಣಿ ಕೊಡ್ತೀನಿ, ನೀನೇನಾದ್ರೂ ತತ್ತಿ ಕೊಡ್ತೀಯನ?
ಹಾ ಹಾ.
ನಿನ್ನ ಪಾವು ಲೀಟರ್ ಲಾಲಿಕೆ ಒಳಗ ನನ್ನೊಂದು ಪಾವು ಲೀಟರ್ ಜಸ್ಟ್ ಒಂದಿಷ್ಟು ಎಣ್ಣಿ ಬಿಡೋಣ ಅಂತ ಮಾಡೀನಿ. ಹೆಂಗ ನಿಂದು?
ಅಯ್ಯೋ, ಏನ್ ಮಾಡುದು, ನೀ ಎಣ್ಣೆ ತಗೊಂಡು ಹೋಗ್ಬೇಕಂತ ಐತಿ, ಆದ್ರೆ ನಾನು ಇವತ್ತು ಡಬ್ಬಾನೇ ತಂದಿಲ್ವಲ್ಲ.
ನೀನು ವ್ಯಾಪಾರ ಮಾಡುವಂತಕ್ಕಿದ್ದಿ ಅಂತದ್ದಾಗ ಒಂದು ಲಾಲಿಕೆ ಕುಡುಕಿ ಅಂತ ಹಿಡ್ಕೊಂಡ್ ಬರ್ಬೇಕಲ್ಲ.
ಹೌದು, ಏನ್ ಮಾಡುದು, ದಿನಾ ತರ್ತಿದ್ದೆ, ಆದ್ರೆ ಇವತ್ತು ನೆನಪಾಗ್ಲಿಲ್ಲ. ನಾನು ನಾಳೆ ಬಂದು ತಗೊಂಡು ಹೋಗ್ಲಾ ನಿನ್ನ ಎಣ್ಣಿನ?
ನೋಡು ರತ್ನ, ನೀನು ಯಾವಾಗಾದ್ರೂ ಬಾ, ಹೆಂಗಾದ್ರೂ ಬಾ, ಇವತ್ತು ರಾತ್ರಿನೇ ಬಾ, ನಾವು ಎಣ್ಣೆ ಬಿಟ್ಟು ಕೊಡ್ತೀವಿ, ನೀವು ಹಂಗ ತಗೊಂಡು ಹೋಗು.
ಹ್ಮ್ ಹಾ ಹಾ. ಅಯ್ಯಯ್ಯೋ, ಆತು ಬಿಡು, ರಾತ್ರಿ ಸುಮಾರು ಬರ್ತೀನಿ, ಒಂದು ಗದ್ದಲ ಮುಗಿದ ಮೇಲೆ ಒಂದು 7:30 ಸುಮಾರು ಬರ್ಲೇನ ಮತ್ತ?
ನೋಡು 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 ನೋಡು, ನಮ್ಮ ಮನೆ ಕುಲ್ಲಾ ಮನೆ ಐತಿ, ನೀನು ಎಷ್ಟೊತ್ತಿಗಾದ್ರೂ ಬಾ, ಯಾವಾಗಾದ್ರೂ ಬಾ, ನಾವಂತೂ ಫ್ರೀನ ಇರ್ತೀವಿ.
ಹಾ, ಹೌದಾ? ಹಾ ಹಾ,
ನೀವು ಆವಾಗ ಆವಾಗ ತೋಟ ತಟ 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 ಅಂತ ಎಣ್ಣೆ ಬಿಡ್ಕೊ ಹೋಗುವಂತೀವಿ.
ಆತು ಬಿಡು, ನೀವು ಇಷ್ಟು ಹೇಳಿದ್ಮೇಲೆ ನಾನು ಆವಾಗ ಬಂದು ಎಣ್ಣೆ ಬಿಟ್ಕೊಂಡು ಹೋಗ್ತೀನಿ. ನಾ ಇನ್ನು ಹೋಗಿ ಬರ್ಲೇ?
ಅಂದಂಗ ರತ್ನ, ನಿನ್ನ ಹತ್ರ ಒಂದು ವಿಷಯ ಐತಿ ಕೇಳ ಮತ್ತ.
ಏನದು? ಅಯ್ಯೋ, ಒಂದು ವಿಷಯ ಅಕ್ಕ, 100 ವಿಷಯ ಹೇಳು, ಕೇಳಿಲ್ಲ ಅಂದ್ರ ನಾ ರತ್ನಬಾಯಿನೇ ಅಲ್ಲ.
ನೋಡ್ ರತ್ನ, ಯಾರು ಏನ ತಿಳ್ಕೊಳ್ಳಿ, ನೀನೇನಾದ್ರೂ ಮನ್ಸು ಕೊಡ್ತಿ ಅಂತ ಆದ್ರ ನಮ್ದು ಮನ್ಸು ನಿಮಗ ಕೊಡ್ತೀನಿ.
ಹಾ, ತಿಳ್ಕೊಳ್ಳಿ. ಹಾ, ಅಬಾವ, ನೀನ್ ಈ ನಮ್ಮನೆ ಹೇಳಕತ್ತಿ ಅಂದ್ಮೇಲೆ ನನ್ನ ಮನಸ್ಸಿಗೆ ನೀನು ಸೋತಿಲ್ಲ, ನನ್ನ ಕೋಳಿ ಕತ್ತಿಗೆ ಸಾತಿದೀಯ ನಿಂಗೆ ಆತು. ಅದ್ರ ನಿಂಗೆ ಕೋಳಿ ಕುಲ್ದವೇನ?
ಹ್ಞೂ, ನಾವು ನಾನು ಒಂದು ಕಾಲ್
ಯಾಕ ಕೋಳಿ ತರ ತಿಂದ್ರೆ ಹೋಗಿ ಬೀಳ್ತೀರೋ ಅಂದ್ರ ನೀನು?
ನೋಡ್ರತ್ನ, ನಾನು ಕೋಳಿ ಕಾವು ಹೊತ್ತೆ ಹಿಂಗಾಗೈತಿ.
ಹಾ,
ಯಾಕ ಅನ್ನೋದನ್ನ ಹೇಳ್ತೀನಿ ಕೇಳು.
ಹೇಳದು.
ನಮ್ಮವ್ವ ಹಡಿಬೇಕಾದ್ರ ಕೋಳಿ ಕಾವು ಕೊಟ್ಟಿದ್ದ ದಬ್ಬಿ ಹಂಗಾಯ್ತಂತ ನೋಡು.
ಹಾ, ಓ
ಆ ದಬ್ಬಿ ಕಾವು ಹತ್ತಿ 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 ನಮಗೂ ಸ್ವಲ್ಪ ಒಂದು ಮನೆ ಕೋಳಿ ಕಾವು ಹತ್ತದಂಗ ಆಗೈತಿ.
ಹಾ, ಆತು ಬಿಡು, ನೀ ಇಷ್ಟೆಲ್ಲ ಹೇಳ್ತೀಯ ಅಂದ್ಮೇಲೆ ನಾನು ಯಾಕೆ ಮನಸ್ಸು ಮಾಡಬಾರ್ದು? ನೀನು ಎಣ್ಣೆ ವ್ಯಾಪಾರ ಮಾಡ್ತೀಯ, ನಾನು ತತ್ತಿ ವ್ಯಾಪಾರ ಮಾಡ್ತೇನೆ. ಇಬ್ರಿಗಿಬ್ರಿಗೆ ಒಂದು ಸಂಬಂಧ ಒಳ್ಳೆ ಚಲೋ ಆಗುತ್ತೆ ಅಂದ್ಮೇಲೆ ನನಗೂ ನೀನು ಆಸರವಾಗಿರ್ತೀಯ. ಮತ್ತೆ ಆಗ್ತಡ ನಡಿ ಹೋಗೋಣಂತ.
ನಡಿ ಹೋಗೋಣಂತಿದೆ, ಹಂಗೆ ಏನಾದ್ರು ಬಿಸಿ ಮಾಡಯ್ಯವ.
ಹಾ, ಅಯ್ಯೋ ಬಿಸಿ ಮಾಡ್ಬೇಕಾ? ಚಳಿ ಹಾಕಿತಲ್ಲ, ಏನು ಬಿಸಿ ಮಾಡ್ಲಿ ಈಗ ನಾನು?
ಮತ್ತ ಯಾವಾಗ ಸಿಗ್ತಿ ರತ್ನ?
ಹಿಂಗೆ ತತ್ತಿ ಮಾರಕ್ಕೆ ಬರ್ತೀನಲ್ಲ, ಇದೇ ರಸ್ತೆ ಮತ್ತೆ ಸಿಗ್ತೀನಂತೆ.
ಆಯ್ತು.
ಬಾಯ್.